Hello friends, Vibha's Hobby ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಬಹಳ ಸುಲಭ ಮತ್ತು ಸ್ವಾದಿಷ್ಟವಾದ ಆಟಾ ಹಲ್ವಾ ಮಾಡಿ ತೋರಿಸ್ತಾ ಇದ್ದೀನಿ. ಬೇಕಾಗುವ ಸಾಮಗ್ರಿಗಳ ಲಿಸ್ಟನ್ನು ವಿಡಿಯೋದ ಕೊನೆಯಲ್ಲಿ ಶೇರ್ ಮಾಡಿದ್ದೇನೆ. ಬನ್ನಿ ಪ್ರಾರಂಭಿಸೋಣ. ಒಂದು ದಪ್ಪತಳದ ಕಡಾಯಿಯಲ್ಲಿ ಅರ್ಧ ಬಟ್ಟಲು ತುಪ್ಪವನ್ನು ಕರಗಿಸಿ. ಅದಕ್ಕೆ ಒಂದು ಬಟ್ಟಲು ಗೋಧಿ ಹಿಟ್ಟು ಸೇರಿಸಿ ಸಣ್ಣ ಉರಿಯಲ್ಲಿ ಮಿಕ್ಸ್ ಮಾಡಿ. ಗೋಧಿ ಹಿಟ್ಟನ್ನು ಸಣ್ಣ ಅಥವಾ ಮಧ್ಯಮ ಉರಿಯಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ಹೀಗೆ ಹುರಿತಾ ಇರಬೇಕು. ಈಗ ಗೋಧಿ ಹಿಟ್ಟು ಹೊಂಬಣ್ಣಕ್ಕೆ ತಿರುಗಿದೆ ಹಾಗೂ ಗಮ್ ಅಂತ ಪರಿಮಳ ಕೂಡ ಬರೋದು ಶುರುವಾಗಿದೆ. ಗೋಧಿ ಹಿಟ್ಟು ಗೋಲ್ಡನ್ ಬ್ರೌನ್ ಆಗುವವರೆಗೆ ಹುರಿಯುವುದನ್ನು ಮುಂದುವರಿಸಿ. ನೋಡಿ, ಈಗ ತುಪ್ಪ ಬೇರ್ಪಡಲು ಆರಂಭಿಸಿದೆ. ಈ ಹಂತದಲ್ಲಿ ಗೋಧಿ ಹಿಟ್ಟು ಬಹಳ ಪರಿಮಳಯುಕ್ತವಾಗಿದೆ ಮತ್ತು ತುಪ್ಪ ಬಿಟ್ಕೊಂಡು ಬರ್ತಾ ಇದೆ. ಗೋಧಿ ಹಿಟ್ಟು ಚೆನ್ನಾಗಿ ಹುರಿದಿದೆ. ಇದನ್ನೀಗ ಪಕ್ಕಕ್ಕೆ ಇರಿಸೋಣ. ಒಂದು ದಪ್ಪತಳದ ಬಾಣಲೆಯಲ್ಲಿ ಒಂದು ಬಟ್ಟಲು ಸಕ್ಕರೆಯನ್ನು ಹಾಕಿ. ಅದಕ್ಕೆ ಎರಡು ಬಟ್ಟಲು ನೀರು ಸೇರಿಸಿ. ಸ್ಪೂನ್ನಿಂದ ಚೆನ್ನಾಗಿ ಬೆರೆಸಿ ಮತ್ತು ಎರಡರಿಂದ ಮೂರು ನಿಮಿಷಗಳವರೆಗೆ ಕುದಿಸಿ. ಒಂದು ಕುದಿ ಬರುವ ತನಕ ಕುದಿಸಿದರೆ ಸಾಕು. ಪಾಕ ಮಾಡುವುದೇನು ಬೇಕಾಗಿಲ್ಲ. ಜಾಗರೂಕತೆಯಿಂದ ನಿಧಾನವಾಗಿ ಕುದಿಯುವ ಸಕ್ಕರೆ ನೀರನ್ನ ಹುರಿದ ಗೋಧಿ ಹಿಟ್ಟಿಗೆ ಸೇರಿಸಿ. ಇಲ್ಲದಿದ್ದರೆ ಮಿಶ್ರಣ ಉಕ್ಕಿ ಚೆಲ್ಲುವ ಸಾಧ್ಯತೆ ಇದೆ. ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡುತ್ತಾ ಮಂದ ಉರಿಯಲ್ಲಿ ಬೇಯಿಸಲು ಪ್ರಾರಂಭಿಸಿ. ಸತತವಾಗಿ ಬೆರೆಸುತ್ತಾ ಗಂಟುಗಳಾಗದಂತೆ ಮೂರರಿಂದ ನಾಲ್ಕು ನಿಮಿಷ ಬೇಯಿಸಿ. ನೋಡಿ, ಗೋಧಿ ಹಿಟ್ಟು ಎಲ್ಲಾ ನೀರನ್ನ ಹೀರಿಕೊಳ್ಳುತ್ತಾ ಎಷ್ಟು ಬೇಗ ಗಟ್ಟಿಯಾಗ್ತಾ ಇದೆ. ತುಪ್ಪ ಬೇರ್ಪಟ್ಟು halwa ಪ್ಯಾನ್ನಿಂದ ಹೊರಡುವವರೆಗೆ ಇನ್ನೊಂದು ನಿಮಿಷ ಬೇಯಿಸಿ ಸ್ಟವ್ ಆಫ್ ಮಾಡೋಣ. ಅರ್ಧ ಟೀ ಸ್ಪೂನ್ ಏಲಕ್ಕಿ ಪುಡಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹುರಿದ ಬಾದಾಮಿ ತುಂಡುಗಳಿಂದ ಅಲಂಕರಿಸಿ ರುಚಿಯಾದ ಆಟಾ ಹಲ್ವಾ ಸವಿಯಲು ಕೊಡಿ.
ಈಗ ಆಟಾ ಹಲ್ವಾ ಮಾಡಲು ಬೇಕಾಗುವ ಸಾಮಗ್ರಿಗಳ ಲಿಸ್ಟ್ ನೋಟ್ ಮಾಡಿ. ನಿಮಗೆ ಈ recipe ಇಷ್ಟವಾಯಿತು ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.